Hi friends, good morning, welcome back to my YouTube channel. ಇವತ್ತು ಮಗಂದು ಸ್ಕೂಲ್ ಇಲ್ಲ, ಹಾಗಾಗಿ ಲೇಟಾಗಿ ಎದ್ದೆ. ಸ್ವಲ್ಪ ದೋಸೆ ಇಟ್ಟಿತ್ತು. ಒಬ್ಬ ಮಗ ದೋಸೆ ಬೇಕು ಅಂದ, ಇನ್ನೊಬ್ಬ ಮಗ ಪಡ್ಡು ಬೇಕು ಅಂದ. ಸೊ ಎರಡು ಮಾಡ್ತಾಯಿದ್ದೀನಿ.
ಆಮೇಲೆ ಅಲ್ಲಿ ಆಟ ಗಿಡತ್ತೆ.
ನಾಲ್ಕು. ನೋಡಿ, ಪಡ್ಡು, ದೋಸೆ, ಚಟ್ನಿ ಎಲ್ಲ ರೆಡಿ. ಮೊಸರಾಗ ತಿನ್ಸ್ಲಾ, ಚಟ್ನಿಯಾಗ ತಿನ್ಸ್ಲಾ? ಹ್ಞೂ, ನೋಡಿ ಮತ್ತೆ.
ಇಬ್ಬರಿಗೂ ಸ್ವಲ್ಪ ಹುಷಾರಿಲ್ಲ. ಅವ್ನು ಎತ್ಕೊಂಡ್ರೆ ಇವನು ಅಳ್ತಾನೆ, ಇವನು ಎತ್ಕೊಂಡ್ರೆ ಅವ್ನು ಅಳ್ತಾನೆ. ದಿಶನ್ ತೊಡೆ ಮೇಲೆ ಎತ್ಕೊಂಡು ಕೂತಿದ್ದೀನಿ. ನಮ್ಮ ಚಿಂಟು ಫುಲ್ ಅಳ್ತಾ ಇದ್ದಾನೆ. ನಮ್ಮ ದಿಶು ಸ್ಕೂಲ್ ರಜೆ ಇದ್ದರೆ ಹಿಂಗೆ ಮನೇಲಿದ್ದರೆ ಕಾಟ ಕೊಡ್ತಾರೆ. ಅದಕ್ಕಂತ ಟೆರೆಸ್ ಮೇಲೆ ಬಂದೆ ಸ್ವಲ್ಪ ಆಟ ಆಡ್ಸೋಣಂತ. ಒಳಗೆ ಕೂತು ಸ್ವಲ್ಪ ಜಗಳ ಆಡ್ತಾಯಿದ್ರು. ಬಿಸಿಲು ಕಾಯಿಲೆ ಅಂತ ಕರ್ಕೊಂಬಂದಿದ್ದೇನೆ ಟೆರೆಸ್ಗೆ. ಒಂದು 10 ನಿಮಿಷ ಇಲ್ಲಿ ಆಟ ಆಡಿಸಿ ಕೆಳಗಡೆ ಹೋಗ್ಬೇಕು, ಅಡುಗೆ ಎಲ್ಲ ಮಾಡಬೇಕು.
ಇನ್ನೊಮ್ಮೆ ನೀವು ಹೋಗಿ.
ಮುಂದಿನ ವಾರ ನಮ್ಮ ಮನೆ ದೇವ್ರ ಹಬ್ಬ, ಹಾಗಾಗಿ ಮನೇಲಿ ನಾನ್ ವೆಜ್ ಮಾಡ್ತಾಯಿಲ್ಲ ಒಂದು ವಾರದಿಂದ. ಅದಕ್ಕೆ ನಮ್ಮ ಯಜಮಾನ್ರು ಫಿಶು ಸಾಂಬಾರು ಪಾರ್ಸೆಲ್ ತಂದಿದ್ದರು. ಟೆರೆಸ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ ಅವರು ಮತ್ತು ಮಕ್ಕಳು. ನಾನು ತಿನ್ನಲ್ಲ, ಅವರಷ್ಟೇ ತಿಂತಾರೆ. ಮನೆ ಒಳಗೆ ತಂದರೆ ನಮ್ಮ ಅತ್ತೆ ಬೈತಾರೆ, ಸೊ ಹೊರಗಡೆನೇ ತಿಂತಾಯಿದ್ದಾರೆ. ನನ್ನ ಮಕ್ಕಳಷ್ಟು ಫಿಶ್ ತಿನ್ನಲ್ಲ, ತಿಂದರೆ ಚಿಕನ್ ತಿಂತಾರೆ. ಫಿಶ್ ತಂದಿದ್ದರು, ತಿನ್ನಲಿಲ್ಲ, ಆಟ ಆಡ್ತಾಯಿದ್ದಾರೆ ಇಬ್ಬರು. ಟೆರೆಸ್ ತುಂಬ ಚೆನ್ನಾಗಿದೆ, ಆಟ ಆಡ್ಬೋದು. ಬಟ್ ಮೇಲೆ ಹತ್ತಾರೆ ಬೀಳ್ತಾರೆ ಅನ್ನೋ ಭಯಕ್ಕೆ ನಾನು ಜಾಸ್ತಿ ಬರಲ್ಲ. ಬಂದರೆ ಯಾವಾಗಾದರೂ ಬಟ್ಟೆ ಒಣಗಾಕಕ್ಕೆ ಬರ್ತೀನಿ ಅಷ್ಟೇ.
ಹೊಡಿತಾಳೆ ನೋಡಿ ನೀನು. ಹೊಡಿತಾಳೆ ಅದು, ಹೊಡಿತಾಳೆ ಅದು, ತಮ್ಮತ್ತೆ ಹೊಡಿತಾಳೆ ಅದು. ಓದ್ತಾ ಇದ್ದೀನಿ ಬಾಬಾ ದಮನತ್ತೆ.
ಇದು ತಮ್ಮಿಸ್ತೀನಿ ಇನ್ನೂ ಸೋಮವಾರ ಇನ್ನ.
ಐ ಬಂಗಾರಿ, ಅಂಬಿಗಾಲಲ್ಲಿ ಬರ್ತಾ ಇದೆ ಮುದ್ದು ಬಂಗಾರಿ. ಈ ಕಡೆ ಬರ್ಲ. ಐ ಸಣ್ಣ ಪಾಪ ಇದು ನಮ್ಮ ಬಂಗಾರು. ಅಂಬಿ ಅಂಬಿ ಬರ್ತಾ ಐತೆ ನನ್ನ ಮುದ್ದು. ವಾ ಹಾಯ್ ಚಿನ್ನಮ್ಮ. ಏನ ಕುನೀರಿ ಜಗ್ಗಿ ಜಗ್ಗಿ ಜಗ್ಗಿ. ಸೂಪರ್. ಓ, ಗುಡಿಸ್ಲಲ್ಲಿ ಇರಕ್ಕೆ ಇಷ್ಟನಾ ನಿಮಗೆ? ಇದು ದೊಡ್ಡ ಮನೆ ಬೇಡ.
ಚಿರತೆ ತೊರೆಮಾವಿನಹಳ್ಳಿ ಸುತ್ತಮುತ್ತ ಕಾಣಿಸಿಕೊಳ್ತಾ ಇತ್ತು. ಕೂಡಲೇ ಚಿರತೆಯನ್ನ ಸೆರೆಹಿಡಿಯುವಂತೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ರಾತ್ರಿ ವೇಳೆ ಮನೆಗೆ ಬಂದು ಚಿರತೆ ಮಾಲೀಕ ತಬ್ಬಿಬ್ಬು.
ಇವಾಗ ಸಾಯಂಕಾಲ ಆಗಿದೆ. ಸ್ವಲ್ಪ ಮಕ್ಕಳಿಗೆ ಟೀ ರಸ್ಕು ಕೊಟ್ಟು ತಿನ್ನಿಸ್ದೆ. ಈಗ ನಮ್ಮ ಯಜಮಾನ್ರಿಗೆ ಕಡಲೆ ಬೀಜ ಅವರು ಕೊಡು ಅಂದರು, ಹುಡುಗರು ಕೊಡ್ತಾಯಿದ್ದೀನಿ. ಹಾಗೆ ರಾತ್ರಿಗೆ ಅನ್ನ ಮತ್ತು ಟೊಮೆಟೊ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ತಿಳಿ ಸಾರು ಮಾಡ್ತೀನಿ. ಮತ್ತು ನಾಳೆ ಸಂಡೇ ಅಲ್ವಾ, ಆಚೆ ಎಲ್ಲರೂ ಹೋಗ್ತೀವಿ, ಅಲ್ಲೇ ತಿಂತೀವಿ ನಾವು. ಸಂಡೇ ಆಲ್ಮೋಸ್ಟ್ ಮನೇಲಿ ಮಾಡಲ್ಲ, ಮಾಡಿದರೆ ನಾನ್ ವೆಜ್ ಮಾಡ್ತೀವಿ. ಈಗ ಮಕ್ಕಳಿಗೆ ಊಟ ಮಾಡಿಸಿ ಮಲಗಬೇಕು. ಇದು ಹಂಗೆ morning vlog, continuation vlog. Sunday morning ಫಿಲಮ್ಗೆ ಹೋಗೋಣ ಅಂತ ರೆಡಿಯಾಗಿ ಹೋಗಿದ್ದೀವಿ. ಮನೇಲೇನು ಟಿಫನ್ ಮಾಡಲಿಲ್ಲ. ನಮ್ಮ ಚಿಂಟುಗೆ ವಡೆನೇ ಬೇಕು ಅಂದ, ಹಂಗಾಗಿ ಉಡುಪಿ ಹೋಟೆಲ್ಗೆ ಹೋದ್ವಿ. ಉಡುಪಿ ಹೋಟೆಲ್ ಚೆನ್ನಾಗಿರುತ್ತೆ ವಡೆ. ಸೊ ಹಂಗೆ ಇಡ್ಲಿ ವಡೆ ತೊಗೊಂಡು, ನನಗೆ ಪಲಾವ್ ಮತ್ತು ನಮ್ಮ ಯಜಮಾನ್ರು ಮಸಾಲೆ ದೋಸೆ ತೊಗೊಂಡ್ರು. ತಿಂದ್ಬಿಟ್ಟು 11 ಓ ಕ್ಲಾಕಿಗೆ ಒಂದು ಫಿಲಮ್ ಇದೆ. ಆ್ಯಕ್ಚುಲಿ 10:30 ಅಂದ್ಕೊಂಡು ಬಂದ್ವಿ, 11 ಓ ಕ್ಲಾಕಿಗಿದೆ. ವೆಯ್ಟ್ ಮಾಡ್ತಾಯಿದ್ದೀವಿ.
ದೆವ್ವ ಈ ಕಡೆ ಹೇಳ್ರಪ್ಪ, ಈ ಕಡೆ ಹೇಳ್ರ,
ಅದೇ ರಾಕ್ಷಸ.
ಈ ಕಡೆ ಹೇಳ್ರ.
ಗೊತ್ತಾಯ್ತು ನೋಡು, ರಾಕ್ಷಸ.
ಹ್ಞೂ, ಇವನಿಗೂ ಗೊತ್ತಾಯ್ತಾ?
ರಾಕ್ಷಸ ಮೇಲೆ ರಾಕ್ಷಸ. ಬರ ಬರ.
ಇವಾಗ ಫಿಲಮ್ ಮುಗೀತು, ಮಕ್ಳಿಗೆ ಹೊಟ್ಟೆ ಹಸ್ತಿತ್ತು, ಕಬ್ನಾಲ್ ಅಂದರು, ಕಬ್ನಾಲ್ ಕುಡಿಸ್ತಾ ಇದ್ದೀವಿ. ಆಮೇಲೆ ಅಲ್ಲೇ ಬಿರಿಯಾನಿ ಹೋಟ್ಲಿಗೆ ಹೋದ್ವಿ. ನಮ್ಮ ಯಜಮಾನ್ರು ಬಿರಿಯಾನಿ ತಿನ್ಕೊಂಡ್ರು. ನಾನು ಮನೆಗೆ ಹೋಗಿ ಅಕ್ಕಿ ರೊಟ್ಟಿ ಹಾಕೊಂಡು ತಿನ್ನೋಣ ಅಂತ ಅಲ್ಲೇನೂ ತಿನ್ನಲಿಲ್ಲ. ಮಕ್ಕಳಿಬ್ರು ಮಲಗಿದ್ರು. ಎದ್ಮೇಲೆ ಅವ್ರಿಗೆ ಸ್ವಲ್ಪ ಕಾಫಿ ಟೀ ಮಾಡಿಕೊಡ್ತಾ ಇದ್ದೀನಿ.
ವರ್ಷ ಕುಡಿ ಚಂಚು ಕಪ್ಪಿ ಹಾ ಮಾಡು.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗುಡ್ ನೈಟ್ ಎಲ್ಲರಿಗೂ. Rakshasa movie ಬಗ್ಗೆ ಒಂದು ಸಪ್ರೇಟ್ ರಿವ್ಯೂ ಹಾಕ್ತೀನಿ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ಹಾ ಹೇಳು.